ಪೈನ್ ಎಲ್ಲ ಬೆರಳುಗಳಲ್ಲಿ ಹೋಗುತ್ತೆ ಅಂತ ಹೇಳ್ತೀರಲ್ಲ.
ನಿಮ್ಮ ಆರೋಗ್ಯ ನಿಮ್ಮ ಅಂಗೈಯಲ್ಲಿ ಅಂತಕ್ಕಂಥದ್ದು ಇರ್ತಕ್ಕಂಥದ್ದು.
ಹ್ಮ್ ಹ್ಮ್
ನಾವು ಬರೀ ಊಟ ಮಾಡಬೇಕಾದ್ರೆ ಕೈಗಳನ್ನು, ಎರಡೂ ಕೈಗಳನ್ನು ಮುಷ್ಟಿ ಮಾಡಿ ತೊಳೆಯೋದ್ರಿಂದ ಇಡೀ ಬಾಡಿ ಮಸಾಜ್ ಆಗುತ್ತೆ.
ಹ್ಮ್
ಹಿಂದೆ ಎಲ್ಲ ಊಟ ಮಾಡಬೇಕಾದ್ರೆ ಕೈಕಾಲನ್ನು ಚೆನ್ನಾಗಿ ಕೈಯನ್ನು ಮುರಿದು ತೊಳಿ, ಮುಂಗೈಯನ್ನು ಮುರಿದು ತೊಳಿ ಅನ್ನೋರು. ಉದ್ದೇಶ ಇಷ್ಟೇ, ಇಡೀ ನಮ್ಮ ಬಾಡಿ ಎಲ್ಲ ಅಂಗಗಳನ್ನು ರೆಸೆಂಬಲೆನ್ಸ್ ಈ ಕೈಯಲ್ಲೇ ಇದೆ. ಕೈಗೆ ನಾವು ಒತ್ಕೊಳ್ಳೋದ್ರಿಂದ, ಹಿಚಿಕೊಳ್ಳೋದ್ರಿಂದ ಇಡೀ ಬಾಡಿಗೆ ಮಸಾಜ್ ಆಗುತ್ತೆ ಅಂತ ಆಕ್ಯುಪ್ರೆಷರಲ್ಲಿ ಇರ್ತಕ್ಕಂಥದ್ದು. ಆ ರಿಂಗ್ ಅಂತ ಆಕ್ಯುಪ್ರೆಷರಲ್ಲಿ ತುಂಬ ಉತ್ಪನ್ನಗಳಿದೆ. ನೀವು ನೋಡ್ಬೋದು, ಅಲ್ಲಿ ಸೂಪರ್ ಮ್ಯಾಟ್ ಅಂತ ಇದೆ, ಟ್ವಿಸ್ಟರ್ ಅಂತ ಇದೆ, acupressure ring ಅಂತ ಇದು ಫುಟ್ ರೋಲರು, ಇದು ಹ್ಯಾಂಡ್ ರೋಲರು. ನಾವು ಬರೀ ಒಂದು ನಾಲ್ಕೇ ನಾಲ್ಕು ಪದಾರ್ಥಗಳನ್ನು ಪ್ರತಿನಿತ್ಯ ನಾವು ಉಪಯೋಗಿಸೋದಾದರೆ ನಮಗೆ ಇದು ತುಂಬ ಆರೋಗ್ಯವನ್ನು ಕೊಡ್ತದೆ.
ಹಾಗೆ
ಉದಾಹರಣೆಗೆ ನಮಗೆ ಈಗ ಕಾಲುಗಳಲ್ಲಿ ಮಂಡಿ ನೋವು, ಕಣಕಾಲು ನೋವು, ತೊಡೆ ಸೇದು ಇದ್ದರೆ ಹಿಂಗೆ ಹಾಕಿ ಹಿಂದೆ ಮುಂದೆ ಒಂದು 2ರಿಂದ 4 ಸಲ ನಿಮಗೆ ಮಾಡೋದ್ರಿಂದ ಮಂಡಿ ನೋವು ನಿವಾರಣೆ ಆಗ್ತದೆ. ಇದನ್ನು ನೀವು ರಿಂಗ್ ಹಾಕೊಳ್ಳೋಂಗೆ ಹಾಕ್ಕೊಳ್ಳುವಾಗಿಲ್ಲ. ಇಲ್ಲಿ ನೋಡಿ, ಈ 4 ಬೆರಳು ಒಂದು ರೀತಿ ಇದೆ, ಇದು ಬೆರಳು ಫೇಲ್ ಆಗೋಯ್ತು ಅಂದರೆ ಬ್ಲಡ್ಡು ಫ್ಲೋ ಆಗ್ತಾಯಿಲ್ಲ, ಇಂಪ್ಯೂರ್ ಬ್ಲಡ್ಡು ಹೋಗ್ತಾ ಇಲ್ಲ, ಪ್ಯೂರ್ ಬ್ಲಡ್ಡು ಬರ್ತಾಯಿಲ್ಲ. ಮಾಡುವಾಗಷ್ಟೇ ಇದನ್ನು ಮಾಡ್ಕೋಬೇಕು. ಕೈ ನೋವು ಅಂದರೆ ಈ ತೋರ್ ಬೆರಳಿಗೆ ಮಾಡ್ಕೊಳ್ತಕ್ಕಂಥದ್ದು. ಯಾವ ನೋವಿರಲಿ ನೋವಿಲ್ಲದೆ ಹೋಗಲಿ, ಎಲ್ಲ ಬೆರಳಿಗೂ ಒಂದು ಎರಡೆರಡು ಸಲ ಬೆಳಗ್ಗೆ ಸಾಯಂಕಾಲ ಮಾಡ್ಕೊಳ್ಳೋದ್ರಿಂದ ಇಡೀ ಬಾಡಿಗೆ ಮಸಾಜ್ ಆದಂಗೆ ಆಗುತ್ತೆ, ಪೇಯ್ನು ರಿಲೀಫ್ ಆಗುತ್ತೆ.
ಬಾಡಿ ಪೈನ್ ಎಲ್ಲ ಬೆರಳುಗಳಲ್ಲಿ ಹೋಗುತ್ತೆ ಅಂತ ಹೇಳ್ತೀರಲ್ಲ.
ನಿಮ್ಮ ಆರೋಗ್ಯ ನಿಮ್ಮ ಅಂಗೈಯಲ್ಲಿ ಅಂತಕ್ಕಂಥದ್ದು ಇರ್ತಕ್ಕಂಥದ್ದು.
ಹ್ಮ್ ಹ್ಮ್
ನಾವು ಬರೀ ಊಟ ಮಾಡಬೇಕಾದ್ರೆ ಕೈಗಳನ್ನು, ಎರಡೂ ಕೈಗಳನ್ನು ಮುಷ್ಟಿ ಮಾಡಿ ತೊಳೆಯೋದ್ರಿಂದ ಇಡೀ ಬಾಡಿ ಮಸಾಜ್ ಆಗುತ್ತೆ.
ಹ್ಮ್
ಹಿಂದೆ ಎಲ್ಲ ಊಟ ಮಾಡಬೇಕಾದ್ರೆ ಕೈಕಾಲನ್ನು ಚೆನ್ನಾಗಿ ಕೈಯನ್ನು ಮುರಿದು ತೊಳಿ, ಮುಂಗೈಯನ್ನು ಮುರಿದು ತೊಳಿ ಅನ್ನೋರು. ಉದ್ದೇಶ ಇಷ್ಟೇ, ಇಡೀ ನಮ್ಮ ಬಾಡಿ ಎಲ್ಲ ಅಂಗಗಳನ್ನು ರೆಸೆಂಬಲೆನ್ಸ್ ಈ ಕೈಯಲ್ಲೇ ಇದೆ. ಕೈಗೆ ನಾವು ಒತ್ಕೊಳ್ಳೋದ್ರಿಂದ, ಹಿಚಿಕೊಳ್ಳೋದ್ರಿಂದ ಇಡೀ ಬಾಡಿಗೆ ಮಸಾಜ್ ಆಗುತ್ತೆ ಅಂತ ಆಕ್ಯುಪ್ರೆಷರಲ್ಲಿ ಇರ್ತಕ್ಕಂಥದ್ದು. ಆ ಉದ್ದೇಶದಿಂದ ಈ ರಿಂಗನ್ನು ಎಲ್ಲ ಬೆರಳಿಗೂ ಹಾಕಿ ಒಂದು ಎರಡೆರಡು ಸಲ ಮಾಡ್ತಕ್ಕಂಥದ್ರಿಂದ ಇಡೀ ನೋವು ಇಮ್ಮಿಡಿಯೇಟಾಗಿ ಕಡಿಮೆ ಆಗುತ್ತೆ.
ಇದು
ಕೊಡಿ ಕೊಡಿ ಇಲ್ಲಿ, ಕೊಡಿ ಇಲ್ಲಿ, ಇಲ್ಲಿ ನೋಡಿ. ಈಗ ನಿಮಗೆ ಬಿಡಿ, ಈ ಕಡೆ ಜಾಸ್ತಿ ಪೇಯ್ನ್ ನಿಮಗೆ ನಾ ಹೇಳ್ತಾ ಇರ್ತಕ್ಕಂಥ, ನಡೆಯೋಕ್ಕೆ ನಿಂತ್ಕೊಳ್ಳೋಕ್ಕೆ ನಿಮಗೆ ಸಮಸ್ಯೆ.
ಹೌದು ಹೌದು ಸರ್.
ಇಲ್ಲಿ ಒಂದು 4 ಸಲ ಹೀಗೆ ಮಾಡಿದ್ರೆ
ಹ್ಮ್ ಹ್ಮ್ ಹ್ಮ್
ನೀವು ನಡೀರಿ, ಹಂಗೆ ಎದ್ದು ನಡೀರಿ. ಇದನ್ನು ಕಣಕಾಲು ಅಂತೀವಿ, ಇದನ್ನು ಮಂಡಿ ಅಂತೀವಿ, ಇದನ್ನು ಹಿಪ್ ಜಾಯಿಂಟ್ ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ಇಲ್ಲಿ ನೀವು ಬಲಗಾಲಿದು, ಅದೇ ನಿಮಗೆ ಎಡಗಾಲಿಗೆ ಮಾಡಬೇಕು ಅಂದರೆ ಈ ಬೆರಳಿಗೆ, ಈ ಬೆರಳಲ್ಲಿ ನಿಮಗೆ ಈ ಕಡೆ ಜಾಸ್ತಿ ನೋವಿದೆ, ಹೌದಾ ಇಲ್ವಾ
ಹ್ಞೂ ಹ್ಞೂ ಹ್ಞೂ. ಹೌದು, ಹೇಳಿ. ಹಾಂ, ನಿಜ ನಿಜ, ಹೌದು.
ಹೇಳಿ. ಅಲ್ಲ, ನಾವು ಇಲ್ಲಿ ನೋಡಿಬಿಟ್ಟೆ, ಬರೀ ಇಷ್ಟಲ್ಲಿ ನೋಡ್ಬಿಟ್ಟು ಮಂಡಿ ನೋಡಬೇಕಲ್ವಾ, ಮಂಡಿ ನೋವು ಅಂದರೆ ಇದನ್ನು ಇಲ್ಲಿ ಮಾಡೋದ್ರಿಂದ ಈಗ ನೋಡಿ ನಿಮಗೆ ಹೋಗಿದ್ದು ಬನ್ನಿ.
ಹೌದು, ಮಂಡಿ ನೋವು ಹೌದು. ಹ್ಞೂ ಹ್ಞೂ
ಇದು ಬೇರೆ ಬೇರೆ ಬೆರಳು ಸೈಜ್ಗೆ ಅಂತ ಹೇಳಿ, ಅದು ಚಿಕ್ಕದಿದೆ, ಇದು ದೊಡ್ಡದಿದೆ, ಇದು ದೊಡ್ಡದಿದೆ, ಇದನ್ನು ಮಾಡ್ಕೊಳ್ತಕ್ಕಂಥ.
ಹ್ಞೂ ಹ್ಞೂ.